ಕನ್ನಡಿಗರು ಅಂದ್ರೆ ಜೋಕ್ ಅಂತ ಅನ್ಕೊಂಡ್ಬಿಟ್ಟು ಬೇರೆ ರಾಜ್ಯದಿಂದ ಬಂದವರೆಲ್ಲ ನಮ್ಮ ಕನ್ನಡದ ಬಗ್ಗೆ ಟೀಕೆ ಮಾಡ್ಕೊಂಡು ನಮ್ಗೆ ಏನಾದ್ರೂ ಇಲ್ಲಿ ಮಾಡಕ್ ಬಂದ್ರೆ ನಾವು ಸುಮ್ಮನೆ ಬಿಡೋ ಮಕ್ಕಳೇ ಅಲ್ಲ. ಕನ್ನಡಿಗರು ಅಂತ ಹೇಳಿ ಭಾಷೆ, ನೆಲ, ಜಲ ಅಂತ ಬಂದಾಗ ನಾವು ಯಾವ್ದನ್ನು ಸಹಿಸೋ ಮಕ್ಕಳೇ ಅಲ್ಲ. ಹಾಯ್ ಎಲ್ರಿಗೂ ನಮಸ್ಕಾರ. 2 ಡೇಸಿಂದ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಬಹಳ ವಿಷಯ ಚರ್ಚೆ ಆಗ್ತಾ ಇರುವಂಥದ್ದು, ಯಾರೊಬ್ಬ Hindi YouTuber ನಮಗೆ ಕನ್ನಡಿಗರಿಗೆ ರೇಸಿಸ್ಟ್ ಅಂತ ಹೇಳಿರುವಂಥ ಒಂದು ಸ್ಟೇಟ್ಮೆಂಟು ಎಲ್ಲ ಕಡೆ ತುಂಬಾ ಚರ್ಚೆ ಆಗ್ತಾ ಇದೆ. ಹಾಗೆಯೇ ಒಂದು ಸ್ವಲ್ಪ ಅವನಿಗೆ ಪೂಜೆ ಹಬ್ಬ ಎಲ್ಲ ಆಗ್ತಾ ಇದೆ. ಬಟ್ ಏನು ಅಂತ ಹೇಳಿದ್ರೆ, ನಾವು ಯಾರೂ ಏನು ನಾವೇನೇನು ಸ್ಟೇಟ್ಮೆಂಟ್ಗಳನ್ನ ಕೊಟ್ಟು ಮಾತಾಡಿದ್ದೀವಿ ಅದು ನಮ್ಮ ಕನ್ನಡಕ್ಕಾಗಿ. ಜೊತೆಗೆ ಈಗ ನಾವು ಯಾರೂ ಅವನ ಮೇಲೆ ಫಿಸಿಕಲ್ಲಿ ಏನು ಹೊಡಿಯೋದಾಗ್ಲಿ ಬಡಿಯೋದಾಗ್ಲಿ ಏನೂ ಮಾಡೋದಿಲ್ಲ. ಅದಕ್ಕೆ ನಾವೀಗ ಕಾನೂನಾತ್ಮಕವಾಗಿ ಇದಕ್ಕೆ ಹೋರಾಟನ ಮಾಡಬೇಕು ಅಂತ ಹೇಳಿ ಇವಾಗ ಪ್ರತಿಯೊಬ್ಬರು ಕನ್ನಡಿಗರು ಈಗ ಹೋಗಿ ಅವನ ಮೇಲೆ FIRನ ಕೇಸ್ ಮಾಡ್ತಾ ಇದ್ದೀವಿ, ಫೈಲ್ ಮಾಡ್ತಾ ಇದ್ದೀವಿ. ಸೊ ನೋಡೋಣ ಬನ್ನಿ ಅಲ್ಲಿ ಹೇಗಿರುತ್ತೆ ಏನಾಗುತ್ತೆ ಅಂತ ಹೇಳಿ. ಎಷ್ಟು ಜನ ಕನ್ನಡಿಗರು ಇದಕ್ಕೆ ಬೆಂಬಲ ಕೊಡ್ತಾರೆ, ಸೋಷಿಯಲ್ ಮೀಡಿಯಾದಲ್ಲಿ ಕೂತ್ಕೊಂಡು ಕಮೆಂಟ್ಗಳನ್ನ ಹಾಕ್ತಾ ಇರ್ತಾರೆ, ಅಂಥವ್ರು ಎಲ್ಲರೂ ಬರ್ತಾರ. ಜೊತೆಗೆ ಯಾವ ಒಂದು ಮೀಡಿಯಾ ಸಮೇತ ಇದ್ರ ವಿಚಾರವಾಗಿ ಇದುವರೆಗೂ ಎಲ್ಲೂ ಪೋಸ್ಟ್ ಬಂದಿಲ್ಲ ಅಥವಾ ಯಾವುದು ನ್ಯೂಸ್ಗಳು ಬಂದಿಲ್ಲ. ಜೊತೆಗೆ ಯಾವ ಒಂದು ಫಿಲಿಮ್ ಆ್ಯಕ್ಟರ್ಗಳಾಗಿರ್ಬೋದು, ರಾಜಕಾರಣಿಗಳಾಗಿರ್ಬೋದು, ಯಾರು ಇದ್ರ ಬಗ್ಗೆ ತುಟುಕ್ ಪಿಟುಕ್ ಅಂತಿಲ್ಲ. ಸಾಮಾನ್ಯ ಜನರು ಇದಕ್ಕಾಗಿ ಇವತ್ತು ಹೋರಾಟನ ಮಾಡ್ತಾ ಇರುವಂಥದ್ದು. ಸೊ ಕನ್ನಡ ಉಳಿಬೇಕು ಅಂತ ಹೇಳಿದ್ರೆ ನಮ್ಮಂಥವ್ರು ಮಾತ್ರನೇ ಇದರಿಂದ ಸಾಧ್ಯ. ಯಾರ ರಾಜಕೀಯ ಆಗಿರ್ಬೋದು, ಸೆಲೆಬ್ರಿಟಿಗಳನ್ನ ಆಗಿರ್ಬೋದು ನಂಬ್ಕೊಂಡ್ರೆ ಇದಕ್ಕೆ ಯಾವತ್ತೂ ನಮಗೆ ಮುಕ್ತಿ ಸಿಗೋದಿಲ್ಲ. ಸೊ ನಾವು ಇಂಡಿವಿಜುವಲ್ ಆಗಿ, ಇಂಡಿಪೆಂಡೆಂಟ್ ಆಗಿ ಇದ್ರ ಬಗ್ಗೆ ಹೋರಾಟನ ಮಾಡಬೇಕು. ಎಷ್ಟು ಜನ ಮನ್ಸೋ ಇಚ್ಛೆ ಇವತ್ತು ಕನ್ನಡಿಗರು ಬರ್ತಾ ಇದ್ದಾರೆ ಅಂತ ಹೇಳಿ ನೋಡೋಣ. ಸೊ ಹಾಗೇನೆ ಏನೆಲ್ಲ ಪ್ರೊಸೀಜರ್ಸ್ಗಳಾಗುತ್ತೆ, ಏನೆಲ್ಲ ಆಗುತ್ತೆ ಅಂತ ಹೇಳಿ ನಿಮಗೆ ತೋರಿಸ್ತೀನಿ, ಬನ್ನಿ ಹೋಗೋಣ. ಇವಾಗ ನಾವು ಹಲಸೂರು ಪೊಲೀಸ್ ಸ್ಟೇಷನ್ಗೆ ಬಂದಿರೋದು. ಸೊ ಸ್ವಲ್ಪ ಜನ ಮಾತ್ರ ಬಂದಿದ್ದಾರೆ, ಕಮೆಂಟ್ಸ್ ಅಲ್ಲಿ ಮಾಡಿದವರು ಅವರು ಇವರು ಯಾರಿಲ್ಲ. ಸೊ ಎಷ್ಟು ಜನ ಬೆಂಬಲ ಕೊಡ್ತಾ ಇದ್ದಾರೆ ಈ ಒಂದು ಕೇಸ್ನ ಮಾಡೋದಕ್ಕೆ ಅಂತ ಹೇಳಿ. ಸೊ ಹರೀಶ್ ಅವರು ಒಳಗಡೆ ಹೋಗಿದ್ದಾರೆ, ಬರ್ಲಿ. ಸೊ ಬಂದ್ಮೇಲೆ ಏನಾಗಿದೆ ಅಂತ ಹೇಳಿ ನಮಗೆ ಗೊತ್ತಾಗುತ್ತೆ. ಸೊ ಇಷ್ಟು ಜನ ಬೆಂಬಲಕ್ಕೆ ಇವಾಗ ಸದ್ಯಕ್ಕೆ ಬಂದಿದ್ದಾರೆ. ಆಗ್ಲಿ, ಇವತ್ತು ಏನಾಗುತ್ತೆ ಅಂತ ಹೇಳಿ ಒಂದು ಗತಿ ಕಾಣಿಸ್ಬೇಕು ಅವನಿಗೆ ಒಟ್ಟಿನಲ್ಲಿ.
ಮ್ಯಾಮ್, ಇವಾಗ ಕಂಪ್ಲೇಂಟ್ ಆಗಿದೆ ಕನ್ನಡ ಪರವಾಗಿ ಸೋಷಿಯಲ್ ಮೀಡಿಯಾದಲ್ಲಿ ವಿಡಿಯೋ ವೈರಲ್ ಆಗಿದೆ. ಆ ವ್ಯಕ್ತಿ ಬಗ್ಗೆ ಏನು
ಸರ್, ಇವಾಗ ಸದ್ಯಕ್ಕೆ ನಾಡು, ಜಲ, ಭೂಮಿ ಅಂತ ಬಂದಾಗ, ಭಾಷೆ ಅಂತ ಬಂದಾಗ ಕನ್ನಡಿಗರು ಮುಂದೆ ಯಾವಾಗ್ಲೂ ನಿಂತ್ಕೊಂತಾರೆ. ಇದಕ್ಕೆ ಯುದ್ಧಕ್ಕೂ ಸಿದ್ಧ, ಸಮರಕ್ಕೂ ಇದು ಅಂತ ಹೇಳ್ದಂಗೆ ನಾವು ಎಲ್ಲದಕ್ಕೂ ರೆಡಿ ಇರ್ತೀವಿ. ಅವನು ಮಾತಾಡಿರೋದು ತುಂಬಾ ತಪ್ಪು ಸ್ಟೇಟ್ಮೆಂಟ್ ನ ಕೊಟ್ಟಿದ್ದಾನೆ. ಸೊ ನಾವು ಫಿಸಿಕಲಿ ನಾಳೆ ಹೋಗಿ ಅವನು ಓರಿಯಾನ್ ಮುಂದೆ ಬಂದು ನಾನು ಇದ್ ಮಾಡ್ತೀನಿ ಅಂತ ಹೇಳಿ ಓಪನ್ ಸ್ಟೇಟ್ಮೆಂಟ್ ನ ಕೊಟ್ಟಿದ್ದಾನೆ. ನಾಳೆ ಎಲ್ಲಾ ಕನ್ನಡಿಗರು ಹೋಗಿ ಅವನ ಮೇಲೆ ಅಟ್ಯಾಕ್ ಮಾಡಿದ್ರೆ ಅದು ಮತ್ತೆ ನಮ್ಗೇನೆ ನೆಗೆಟಿವ್ ಆಗುತ್ತೆ. ಸೊ ನಾವೇನ್ ಮಾಡ್ತಾ ಇದೀವಿ, ಇದನ್ನ ಲೀಗಲ್ ಆಗಿ ಫೈಟ್ ಮಾಡ್ಬೇಕು ಅಂತ ಹೇಳಿ ಎಲ್ಲರೂ ಸ್ವಾಭಿಮಾನಿ ಕನ್ನಡಿಗರು ಇಲ್ಲಿ ಬಂದಿರೋದು. ಯಾವ್ದೇ ರಾಜಕೀಯ ಪಕ್ಷ ಆಗಿರ್ಬೋದು ಅಥವಾ ಯಾವ ಸೆಲೆಬ್ರಿಟಿಗಳು ಆಗಿ ಇಲ್ಲಿ ಬಂದಿಲ್ಲ. ಕನ್ನಡ ಯೂಟ್ಯೂಬರ್ಸ್ಗಳು ಬಂದಿದೀವಿ. ಹಾಗೇನೆ ಸ್ವತಂತ್ರವಾಗಿ ಕನ್ನಡದ ವಿಚಾರದ ಬಗ್ಗೆ ಯಾರು ಹೋರಾಟ ಮಾಡ್ತಾ ಇಲ್ಲಿ ಬಂದಿರೋದು.
ಪ್ರಚಾರದ ಗೀಳಿಗಾಗಿ ಅವನು ಈ ತರ ಮಾಡೋದನ್ನ ಏನು
ಮಾಡಿರ್ಬೋದು ಸರ್. ಯಾಕಂದ್ರೆ ಇವಾಗ YouTube ಅನ್ನೋದು ಅಥವಾ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ ಅನ್ನೋದು ಫಾಲೋವರ್ಸ್ ಇರಬೇಕು, ನಾನು ಗಿಮಿಕ್ ಮಾಡಿದ್ರೆ ನಂಗೆ ಫಾಲೋವರ್ಸ್ ಬರ್ತಾರೆ ಅನ್ನೋದು ಇದೆ, ಅದಕ್ಕೂ ಮಾಡಿರ್ಬೋದು
ಈ ತರ ಮಾಡೋರಿಗೆ ಮುಂದೆ ನೀವು ಏನ್ ಹೇಳೋಕೆ ಇಷ್ಟಪಡ್ತೀರಿ?
ಸರ್. ಇವಾಗ ಆಲ್ರೆಡಿ ನಾವು ಅವನ ಮೇಲೆ ಡಿಫಾರ್ಮೇಶನ್ ಕೇಸ್ ಹಾಕಾಗಿದೆ. ಸೊ ಅವನು ನಾಳೆ ಬರ್ಲಿ, ನಾವು ಹೇಳಿ ಮಾಡೋದಕ್ಕಿಂತ ಮಾಡಿ ತೋರಿಸ್ತೀವಿ. ಆವಾಗ ಇದು ಎಚ್ಚರಿಕೆ ಪ್ರತಿಯೊಬ್ಬರಿಗೂ ಆಗುತ್ತೆ ಕನ್ನಡದ ಬಗ್ಗೆ ಮಾತಾಡೋರಿಗೆ.
ಕನ್ನಡಿಗರಿಗೆ ಏನ್ ಹೇಳೋಕೆ ಇಷ್ಟಪಡ್ತೀರಿ?
ಕನ್ನಡಿಗರಿಗೆ ಫಸ್ಟು ಹೌದು, ಫಿಸಿಕಲಿ ನಾವ್ ಯಾರು ಅವನ್ಗೆ ಏನು ಮಾಡೋದು ಬೇಡ.
ನಾಳೆ ಅವ್ನು ಬರ್ತಿದ್ದಾನೆ ಅಂತ ಹೇಳ್ತಿದ್ದಾರೆ.
ಸೊ ಇವಾಗ ಆಲ್ರೆಡಿ ಲೀಗಲ್ ಆಗಿ ಆಕ್ಷನ್ ತಗೊಂತಾ ಇದೀವಿ. ಅವನು ಕ್ಷಮೆ ಕೇಳ್ಬೇಕು, ನಮಗ್ ಬೇಕಾಗಿರೋದು ಒಂದು ಕ್ಷಮೆ. ಸೊ ಅವ್ನು ಕ್ಷಮೆ ಕೇಳಿದ್ರೆ ಅದು ಇಲ್ಲಿಗೆ ಮುಗಿಯುತ್ತೆ. ಇಲ್ಲ ಅಂತ ಹೇಳಿದ್ರೆ ಇದು ಮತ್ತೆ ಮತ್ತೆ ಮುಂದಕ್ಕೆ ಹೋದ್ರೆ ಇದು ದೊಡ್ಡ ವಿವಾದಕ್ಕೆ ಕಾರಣನೂ ಆಗುತ್ತೆ. ಕನ್ನಡಿಗರಲ್ಲಿ ಮೊದಲಾಗಿ ಒಗ್ಗಟ್ಟಿರ್ಬೇಕು. ನಮ್ಮಲ್ಲಿ ಒಗ್ಗಟ್ಟಿಲ್ಲ, ಒಡಕಿದೆ ಅಂತ ಹೇಳಿದ್ರೆ ಇದನ್ನ ನಾವೇನು ಮಾಡಕ್ಕಾಗಲ್ಲ. ಸೊ ಕನ್ನಡಿಗರು ಈ ವಿಚಾರದಲ್ಲಿ ಒಟ್ಟಾಗಿ ನಿಲ್ಲೋಣ, ಒಂದು ಕ್ಷಮೆಯನ್ನ ಅವನಿಂದ ಕೇಳೋಣ ಅಷ್ಟೇ.
ನಿಮ್ಮ ಹೆಸರು?
ನನ್ನ ಹೆಸರು ಸ್ವಾತಿ ಅಂತ ಹೇಳಿ, ನಾನು ಕನ್ನಡದ ಯೂಟ್ಯೂಬರ್. ಸೊ ಫೈನಲಿ ಇವಾಗ ಅಂತೂ ಇಂತೂ ಅವನ ಮೇಲೆ FIR ಆಗ್ಬೋದು. ಡೀಟೇಲ್ಸ್ ನೀವು ಯಾರು ಏನು ಅಂತ ಹೇಳಿ ಅವನ ಮೇಲೆ ಕಂಪ್ಲೀಟಾಗಿ FIR ಆಗಿದೆ. ಸೊ ಮುಂದಿನ ದಿನಗಳಲ್ಲಿ ಏನಾಗುತ್ತೆ ಅಂತ ಕಾದು ನೋಡಬೇಕು. ಇವಾಗ ಅವನಿಗೆ ಅಫ್ಕೋರ್ಸ್ ಏನಾದರೂ ಒಂದಿರುತ್ತೆ.
ಎಲ್ರಿಗೂ ಶರಣು ಶರಣಾರ್ಥಿ, ನಾನು ನಿಮ್ಮ ಹರೀಶ್ ಮಾತಾಡ್ತಿದ್ದೀನಿ. ಇವತ್ತು ಈ ಶ್ರಿಂಕಾಲ್ ಅಂತ ಯಾರಿದ್ದಾನೆ, ಆತ ಕನ್ನಡಿಗರನ್ನ ರೇಸಿಸ್ಟ್ ಅಂತ ಏನ್ ಕರೆದಿದ್ದ, ಆತನ ವಿರುದ್ಧ ನಾವು ದೂರನ್ನ ದಾಖಲಿಸಿದೀವಿ. ಈಗ ರಾತ್ರಿ ಒಳಗಡೆ ಇದು FIR ಕೂಡ ಆಗುತ್ತೆ. ಈಗ ವಿಷಯ ಏನು ಅಂದ್ರೆ, ಆತ ಎಲ್ಲಾ ಕನ್ನಡಿಗರಿಗೂ ಕಡಾಖಂಡಿತವಾಗಿ ಸವಾಲ್ ಹಾಕಿದ್ದ, ನಾಳೆ ಬರ್ತೀನಿ, ಎಲ್ಲಾ ಕನ್ನಡಿಗರು ಬಂದು ಭೇಟಿ ಮಾಡಿ ಅಂತ. ಖಂಡಿತ ಕನ್ನಡಿಗರೆಲ್ಲ ಅವನಿಗೆ ಉತ್ತರ ಕೊಟ್ಟೇ ಕೊಡ್ತೀವಿ. ನಾವು ಕಾನೂನಾತ್ಮಕವಾದ ಹೋರಾಟ ಮಾಡ್ತಿರೋದು. ಅವ್ರೇನ್ ಅನ್ಕೊಂಡಿದ್ದಾರೆ, ಕನ್ನಡಿಗರು ಬಂದು ನನ್ನ ಮೇಲೆ ಹಲ್ಲೆ ಮಾಡ್ತಾರೆ, ಅದಾದ್ಮೇಲೆ ಅದನ್ನ ವಿಡಿಯೋ ಮಾಡಿ ಸಿಂಪತಿ ಗಿಟ್ಟಿಸ್ಕೋಬಹುದು ಅಂತ. ಆದ್ರೆ ಖಂಡಿತ ಆ ಒಂದು ವಿಚಾರಕ್ಕಂತೂ ನಾವ್ ಯಾವತ್ತೂ ಕೂಡ ಅವನಿಗೆ ಅವಕಾಶ ಮಾಡ್ಕೊಡೋದಿಲ್ಲ. ಅವನು ಏನ್ ರೇಸಿಸ್ಟ್ ಅಂತ ಕರೆದು ಅದಾದ್ಮೇಲೆ ಏನ್ ಗಾಂಚಲಿಯಿಂದ ಮಾತಾಡಿ ಆಮೇಲೆ ಕನ್ನಡಿಗರನ್ನ ಯಾವ ತರ ಒಂದು ಇದು ಬಿಂಬಿಸ್ತಾ ಇದ್ದಾನೆ ಆಚೆ, ಕನ್ನಡಿಗರ ಒಂದು ಶಕ್ತಿ, ಕನ್ನಡಿಗರ ಒಂದು ತಾಕತ್ತು ನಾಳೆ ಅವನು ಗೊತ್ತಾಗತ್ತೆ. ಸೊ ಇಷ್ಟ ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. ಸಿರಿ ಕನ್ನಡಂ ಗೆಲ್ಗೆ, ಸಿರಿ ಕನ್ನಡಂ ಬಾಳ್ಗೆ.
ನಾಳೆ ಓರಿಯನ್ ಮಾಲಲ್ಲಿ ಎಲ್ಲರೂ ಭೇಟಿಯಾಗೋಣ.
ನಾಳೆ ಖಂಡಿತ ನಾಳೆ ಸಂಜೆ 6 ಗಂಟೆಗೆ ಒರಾಯನ್ ಮಾಲ್ ಅಲ್ಲಿ ಎಲ್ಲರೂ ಸಿಗೋಣ ಖಂಡಿತ.
ಫಿಸಿಕಲ್ ಆಗಿ ಯಾರು ಏನು ಮಾಡೋದು ಬೇಡ, ಕಾನೂನಾತ್ಮಕವಾಗಿ ಹೋಗೋಣ.
ಹೌದು, ಇದು ಕಾನೂನಾತ್ಮಕವಾದ ಹೋರಾಟ. ಯಾರು ಏನೇ ಒಂದ್ ಕೈ ಎತ್ತಿದ್ರು ಕೂಡ, ಯಾಕೆಂದ್ರೆ ನೋಡಿ ಈಗ ತಮಿಳ್ನಾಡು ಅಥವಾ ಕೇರಳ ಆಗಿರ್ಬೋದು, ಅಲ್ಲಿರೋ ಸರ್ಕಾರ ಅಲ್ಲಿರೋ ಜನಕ್ಕೆ ಒಂದು ಬೆಂಬಲ ಕೊಡುತ್ತೆ. ಅಲ್ಲಿರೋ ಭಾಷೆ ವಿಚಾರದಲ್ಲಿ ಯಾರು ಅಷ್ಟು ಸುಲಭವಾಗಿ ಮಾತಾಡಲ್ಲ ಬೇರೆ ಕಡೆಯಿಂದ ಬರೋರು. ಅದು ನಮ್ಮಲ್ಲಿ ಏನಂದ್ರೆ ಸರ್ಕಾರ ಕನ್ನಡಿಗರ ವಿಚಾರದಲ್ಲಿ ಅಷ್ಟು ಗಟ್ಟಿಯಾಗಿಲ್ಲ. ಸೊ ಹಾಗಾಗಿ ನಾವ್ ಯಾರೋ ಮೇಲೆ ಕೈ ಹಾಕೋದು, ಆಮೇಲೆ ತಪ್ಪು ಮಾಡಿರೋನ್ಕಿಂತ ನಾವು ಎಲ್ಲ ಇರೋ ಬರೋ ಸೆಕ್ಷನ್ಗಳೆಲ್ಲ ಹಾಕೊಂಡ್ರೆ ನಾವು ಹೋರಾಟ ಮಾಡೋದು ಇದೆಯಲ್ಲ, ಇದು ಸಾಯೋವರೆಗೂ ಹೋರಾಟ. ಸೊ ಹಾಗಾಗಿ ನಮ್ಮ ಒಂದು ಕ್ರಾಂತಿ ಕೊನೆವರೆಗೂ ಇರಬೇಕು. ಸೊ ಹಾಗಾಗಿ ಒಂದೇ ದಿನದಲ್ಲಿ ಹೋರಾಟ ಮುಗಿಸ್ಕೊಳ್ಳೋ ತರ ಬೇಡ. ಸೊ ಯಾರು ನಾಳೆ ಬಂದಾಗ ಯಾರ ಮೇಲೂ ಹಲ್ಲೆ ಮಾಡ್ಬೇಡಿ, ಯಾರ ಮೇಲೂ ಮಸಿ ಬಳಿಬೇಡಿ. ಒಳ್ಳೆದಾಗಿ ಸಿಗೋಣ.
ಸೊ ಎಲ್ಲ ಕನ್ನಡಿಗರಿಗೂ Open challenge ಹಾಕಿದ, ನಾಳೆ ಓರಿಯನ್ ಮಾಲ್ ಹತ್ರ 5 ಗಂಟೆಗೆ ಬನ್ನಿ ಅಂತ. ನಾವೆಲ್ಲರೂ ಹೋಗ್ತೀವಿ, ಅದು ಏನು ಮಾಡ್ತಾನೆ ನೋಡೋಣ. ಇವಾಗ ಆಲ್ಮೋಸ್ಟ್ ಕೇಸ್ ಆಗಿದೆ. ಅವನ ಮುಂದಿನ ಹೆಜ್ಜೆಗಳು, ಮುಂದಿನ ಸ್ಟೆಪ್ಗಳೇನು ಅಂತ ಹೇಳಿ ನಮ್ಮ ಕನ್ನಡಿಗರಿಗೆ Open challenge ಹಾಕಿದ್ರೆ ನಾವು ಬಿಡೋ ಮಕ್ಕಳೇ ಅಲ್ಲ. So the game begins ನಾವ್.